ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ನಾನು ಬಂದಿದ್ದೀನಿ ಶನಿವಾರದ ಶುಭಾಶಯಗಳೊಂದಿಗೆ. ಆಂಜನೇಯ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ, ಪ್ರತಿಯೊಬ್ಬರಿಗೂ ಆಂಜನೇಯನ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ನಾನು ಈಗ ಹೇಳೋದೇನಪ್ಪ ಅಂತ ಅಂದರೆ, ಸೊ ಒನ್ಸ್ ಅಗೈನ್ ನಮ್ಮ ಚಲುವ ಚಲುವರಾಯ ಸ್ವಾಮಿಯವರು is on back. ನಿನ್ನೆ ಪತ್ರಿಕಾಗೋಷ್ಠಿ ಆ, ಮಂಡ್ಯಾಗ. ಇನ್ನೇನು ಅವ್ರಿಗೆ ಕೆಲಸ ಇಲ್ವಲ್ಲ. ಆ, ಮಾಮೂಲಿ ನಂದು ಟ್ಯಾಗ್ ಲೈನ್ ಇದೆಯಲ್ಲ, ಗುಂಡಾಡಿ ಗುಂಡ ನಮ್ಮ ಚಲುವಣ್ಣ ಅಲಿಯಾಸ್ ದುರಾಂಕಾರಿದ ಸ್ವಾಮಿಗಳು ಬಂದರು, ಮಂಡ್ಯಗೆ ಹೋದರು, ನಾಗಮಂಗ್ಲಕ್ಕೆ ಹೋದರು, ಮತ್ತೆ ಬೆಂಗಳೂರಿಗೆ ಹೋದರು. ಇದು ಅವ್ರದ್ದು ಟ್ಯಾಗ್ ಲೈನ್. Because ಯಾವ ಜಿಲ್ಲೆಗೆ ಅವರು ಭೇಟಿ ಕೊಟ್ಟಿದ್ದಾರೆ, ಎಷ್ಟು ರಿವ್ಯೂ, ಎಷ್ಟು ಪ್ರಿವ್ಯೂ ಮೀಟಿಂಗ್ಗಳನ್ನ ಮಾಡಿದ್ದಾರೆ, ಮೂವತ್ತು ಜಿಲ್ಲೆ ಇದೆ. ಸೊ ಅದನ್ನು ಪಬ್ಲಿಕ್ ಡೊಮೈನಲ್ಲಿ ಇಡಲಿ, ಆಮೇಲೆ ಬೇಕಾದ್ರೆ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲದೆ ಇದ್ದರೆ ಅದ್ರ ಬಗ್ಗೆ ವಿಷಾದ ವ್ಯ- ವ್ಯಕ್ತಪಡಿಸೋಣ ಅಂತ ಹೇಳ್ತಾ, ನಮ್ಮ ಗುಂಡಾಡಿ ಗುಂಡ ಅಲಿಯಾಸ್ ಚಲುವರಾಯ ಸ್ವಾಮಿಯವರು ಅಲಿಯಾಸ್ ದುರಾಂಕಾರದ ಸ್ವಾಮಿಗಳು ಅಲಿಯಾಸ್ ಮಂಡ್ಯದ ಉಸ್ತುವಾರಿ ಸಚಿವರು. ಸೊ ಬಿಸಿಲು ಇತ್ತು, ಇಟ್ಟಿತ್ತೋ, ರಾತ್ರಿ ನಿದ್ದೆ ಮಾಡಿರ್ಲಿಲ್ವೋ ಏನೋ ಪಾಪ, ಅಂದ್ರೆ ಹಂಗೆ ಕಾಣ್ತಾ ಇದ್ರು, ನನಗೆ ಗೊತ್ತಿಲ್ಲ. ಅವ್ರ ಮುಖದಲ್ಲಿ ಅಷ್ಟು ಸ್ಟ್ರೆಸ್ ಇತ್ತು, ಪಾಪ ಮಂತ್ರಿಗಳಲ್ವೇ. ಅದಾದ ಮೇಲೆ ಫ್ರಸ್ಟ್ರೇಷನ್ ಆಗಿತ್ತು ಅನಿಸುತ್ತೆ. ಸೊ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ, ಏನಂತ ಕೇಳ್ತಾರೆ, ಕುಮಾರಣ್ಣ, ನನ್ನ ಕುಮಾರ, ನನ್ನ ಕುಮಾರಸ್ವಾಮಿ ಅವರು ಒಂದು ಟ್ವೀಟ್ ಮಾಡಿದರು, ಛತ್ರಿಗಳ ಥರ ನನಗೆ ಆ, ರಾಜಕಾರಣ ಬಳಸ್ಕೊಳ್ಳೋದಕ್ಕೆ ಮಂಡ್ಯದಲ್ಲಿ ಛತ್ರಿ ಆ, ಛತ್ರಿತನ ಇಲ್ಲ ನನಗೆ, ಛತ್ರಿತನ ಮಾಡ್ಕೊಂಡು ರಾಜಕಾರಣ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಅಣ್ಣಂಗೆ full frustrated, not P dash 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 T D ಅದೆಲ್ಲ ಕಣಪ್ಪ ಚಲುವರಾಯ ಸ್ವಾಮಿ ಅವರೇ ಅಲಿಯಾಸ್ ದುರಾಂಕಾರ ಸ್ವಾಮಿಗಳೇ ಅಲಿಯಾಸ್ ಕೃಷಿ ಸಚಿವರೇ ಅಲಿಯಾಸ್ ಏನೂ ಮಾಡದೇ ಇರೋವಂಥ ಗುಂಡಾಡಿ ಗುಂಡ ಸಚಿವರೇ. ಸೊ ಅವಾಗ ಹೇಳ್ತಾರೆ ಅವರ ಏನೋ ಇದು ಅವ್ರ ಅಣ್ಣಂಗೆ ಕೇಳಬೇಕು ಕಣ್ರಿ, ಏನೋ ಬ್ರದರ್, ಅಲ್ಲಿ ಪಾಪ ಫುಲ್ ಫ್ರಸ್ಟ್ರೇಟೆಡು, ಅವ್ರು ಕೇಳೋ ಪ್ರಶ್ನೆಗೆ ಇವ್ರು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ಏಯ್ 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 ಅದು ಗೊತ್ತಲ್ಲ ನಿಮಗೆ, ಅವರು ಯಾರು ಸರ್ಕಾರದಲ್ಲಿದ್ದಾರೆ, ಏಯ್ ಏಯ್ ಹಂಗೆ ತಾನೇ ಮಾತಾಡ್ಸೋದು. ಅದೇನೇ ಇರಲಿ, ಅದು ಅವ್ರವ್ರ ಸಂಸ್ಕೃತಿ ಸಂಸ್ಕಾರ ತಿಳಿಯತ್ತೆ. ಅವ್ರ ಅಣ್ಣನ ಕೇಳ್ಬೇಕಲ್ವಾ ನೀವು ಅಂತಾರೆ. ನಾನು ಹೇಳ ಏನು ಅಂದರೆ ಇಂಡೈರೆಕ್ಟಾಗಿ ಛತ್ರಿಗಳು ಅವರು ಅಂತ ಹೇಳ್ತಾರೆ. ಆಯಿತು, ಈಗ ಇಂಡೈರೆಕ್ಟಾಗಿ ಅವರು ಹೇಳ್ ಡೈರೆಕ್ಟಾಗಿ ಹೇಳಲಿಲ್ಲ, ಇಂಡೈರೆಕ್ಟಾಗಿ ಹೇಳಿದ್ರು ಆ ಪದಕ್ಕೆ. ಈಗ ನಾನು ಕೇಳೋದು, ರಾಮನಗರ ಜಿಲ್ಲೆನ ಚೇಂಜ್ ಮಾಡಕ್ ಹೋದ್ರಲ್ಲ ಹೆಸರುನ, ಅದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಅಲ್ಲಿಗೆ ನೀವೇನು, ನೀವು ಅದೇನಾ ಮಾಡಿರೋದನ್ನ ಬಿಟ್ಟು ಏನಾರ ಮಾಡಪ್ಪ ಚಲುವರಾಯ ಸ್ವಾಮಿ. ಈಗ ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಇದೆ, ಅದನ್ನ ಇಲ್ಲಿಗೆ ತಂದು ಕಡ್ದು ಕಟ್ಟೆ ಹಾಕುವಂಥದ್ದೇನಿದೆ? ನೀವು ನೀವು ಆವಾಗಲೇ ಹೋರಾಟ ಮಾಡಿದ್ರಿ ನಮಗ್ ಕೊಡಿ ಅಂತ. ಈಗ ನೀನು ಪೆದ್ನೋ ಎಡ್ನೋ ಅಥವಾ ನೀನು ಕೃಷಿ ಸಚಿವ ಅಲಿಯಾಸ್ ಪೆದ್ದ ಸಚಿವನೋ ಎಡ್ಡ ಸಚಿವನೋ ಇನ್ನೊಂದೋ ಗೊತ್ತಿಲ್ಲ. ನಾವು ಓದಿರೋದು ಇಂಜಿನಿಯರಿಂಗು. ಸೊ ನಮ್ಮದು ಯೂನಿವರ್ಸಿಟಿಯಲ್ಲಿ ಬರೋದು ಬೆಳಗಾಮಲ್ಲಿ ಬರೋದು, ಬೆಳಗಾವಿಲಿ. ಯಾಕೆ ಬೆಳಗಾವಿಲಿ ಮಾಡಿದ್ರು? ಅದು ಡೆವಲಪ್ ಆಗಲಿ, ಆ ಭಾಗದಲ್ಲಿರೋ ಜನಗಳೆಲ್ಲ ಅಲ್ಲಿ ಹೋಗ್ಲಿ, ವ್ಯವಹಾರ ಕುದುರುತ್ತೆ, ಭೂಮಿ ಭೂಮಿಗೆ ಬೆಲೆ ಆಗುತ್ತೆ, ಅಥವಾ ಏನೋ ಒಂದು ಡೆವಲಪ್ಮೆಂಟ್ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ ಅಂತ ಮಾಡಿದ್ರು. ಈಗ ಕುಮಾರಸ್ವಾಮಿ ನನ್ನ ಕುಮಾರ ನೀನು ಅಲ್ಲೇ ಆಗಿದ್ದಲ್ಲ, ಅವ್ರ ಕೈ ಕೆಳಗೆ ಅಡಿಯಾಲಾಗಿ ಸಚಿವ ಆಗಿದ್ದಲ್ಲ, ಸುವರ್ಣಸೌಧ ಕೊಟ್ಟರು. ಯಾಕೆ ಕೊಟ್ಟರು? ಉತ್ತರ ಉತ್ತರ ಕರ್ನಾಟಕ ಭಾಗ ಇಂಪ್ರೂವ್ ಆಗಲಿ ಅಂತ ಕೊಟ್ಟರು. ಹಂಗೆ ಒಂದೊಂದು ಜಾಗದಲ್ಲಿ ಒಂದೊಂದು ಒಂದೊಂದು ಮಾಡಿರ್ತಾರೆ. ದೂರ ಆಗುತ್ತೆ ನೂರ ಎಂಬತ್ತು ಕಿಲೋಮೀಟ್ರು ಅಂದರೆ ಹೌದು ಕಣಯ್ಯ ಹೋಗ್ಬೇಕು, ನೂರ ಎಂಬತ್ತಲ್ಲ ಇನ್ನೂರು ಕಿಲೋಮೀಟ್ರ್ ಆದರೂ ಹೋಗ್ಬೇಕು. ಹಂಗನ್ಬಿಟ್ಟು ನೀನು ಈಗ ಮೈಸೂರು ಜಿಲ್ಲೆ ಇರುತ್ತೆ, ಮೈಸೂರು ಜಿಲ್ಲೆಗೆ ಎಚ್ ಡಿ ಕೋಟೆ ತಾಲೂಕು ತುಂಬ ದೂರ ಇರುತ್ತೆ. ಹಂಗನ್ಬಿಟ್ಟು ದೂರ ಅಂದ್ಬಿಟ್ಟು ನೀನು ಅಲ್ಲಿಗೆ ಶಿಫ್ಟ್ ಮಾಡಿಬಿಡ್ತೀಯ ಅದನ್ನು, ಅಥವಾ ಇನ್ಯಾವುದೋ ಮ ನಂಜನಗೂಡಿಗೆ ತೊಗೊಂಡೋಗಿ ಇಟ್ಬಿಡ್ತೀಯ. ನೀನು ಎರಡ್ನೋ ಜಾಣ್ಣೋ ಇವನ್ನೆಲ್ಲ ಬಿಟ್ಬಿಟ್ಟು ನೀನು ಹೇಳ್ದಲ್ಲ ಅವ್ರ ಅಣ್ಣನ ಕೇಳಿ ಅಂತ ಬುದ್ಧಿ ನಿನ್ಗಳಿಗೆ ನಿಮ್ಗಳಿಗೆ ಇರೋದು, ಆಯಿತಾ? ಛತ್ರಿ ಅಂತ ಹೇಳ್ದವ್ರಿಗೆ ಆ ಬುದ್ಧಿ ಇರುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ನೀನು ಪಾಪ ಅದನ್ನು ಬೇರೆ ಸಮರ್ಥಿಸ್ಕೊಂಡಿದ್ಯಾ. ನಿನ್ನಂಥವ್ನು ಕಟ್ಕೊಂಡು ನಮ್ಮ ಮಂಡ್ಯ ಜಿಲ್ಲಾ ಜನತೆ ಏನು ಮಾಡಬೇಕೋ ಗೊತ್ತಿಲ್ಲ. ಈಗ ನಾವು ಮಂಡ್ಯದ ಮಗ ಅಥವಾ ಮೊಮ್ಮಗ ಹೇಳ್ತಾ ಇದ್ದೀನಿ, ಬಾ ಮಂಡ್ಯ ಜಿಲ್ಲೆಗೆ, ನೀನು ಝಡ್ ಪಿ ಟಿ ಪಿಗೆ ಬಂದ್ರೆ ಸಾಕು. ಛತ್ ಅದು ಛತ್ರಿ ಅಂತ ಹೇಳಿದಿರಲ್ವಾ, ಅದನ್ನ ಯಾವ ರೀತಿ ನೆರಳು ಕೊಡಬೇಕು ಜನಗಳಿಗೆ, ನೆರಳು ಕೊ ಅವ್ರು ಕೊಟ್ಕೋತಾರೆ, ಅದನ್ನ ಯಾವ ರೀತಿ ಮಡಿಸ್ತಾರೆ ಹಂಗೆ ಮಡ್ಸಾಕ್ತಾರೆ ಬನ್ನಿ, ಆಯಿತಾ? ಅದನ್ನು ಬಿಟ್ಬಿಟ್ಟು ನೀನು ಅವ್ರ ಅಣ್ಣನ ಕೇಳಿ ಮಾಡಿ ನಿಮಗೆ ಗಂಡು ರಾಜಕೀಯ ಗಂಡಸ್ತನ ತಾಕತ್ತು ಇದ್ದರೆ ನೀವು ರಾಮನಗರ ಹೆಸರನ್ನು ಚೇಂಜ್ ಮಾಡಿ ಅದನ್ನ ಅಲ್ಲಿಗೆ ತಗೊಬನ್ನಿ. ಏನೋ ತಲೆ ಉಪಯೋಗಿಸ್ಬಿಟ್ಟು ಕ್ರಿಮಿನಲ್ ಆಗಿ ಸುಗ್ರೀವಾಜ್ಞೆ ತಗೊಬಂದು ಮಾಡ್ಬೋದು, ಆದರೆ ಅದು ಯಾವುದು ಯಶಸ್ವಿ ಆಗೋದಿಲ್ಲ, ಆಗೋದಕ್ಕೆ ನಾವು ಬಿಡೋದು ಇಲ್ಲ, ಆಯಿತಾ? ನೀನು ಎಲ್ಲಿಂದನೋ ಬಂದು ಎಲ್ಲೋ ಕಲಿತು ರಾಜಕೀಯ ಮಾಡಿದ್ಯಾ, ಅವ್ರ ಮನೇಲಿ ಹುಡ್ತಾನೆ ರಾಜಕೀಯ ನೋಡ್ಕೊಂಡು ಬೆಳೆದಿರೋರ್ಗೆ ಹೇಳ್ಕೊಡ್ತೀಯ ನೀನು? ಗವರ್ನರಿಂದನೇ ಸ್ಟೇ ತರಿಸ್ತೀವಿ. ಈಗಾಗಲೇ frustrated Shivakumar, frustrated Chaluvaraya Swamy alias Durankara ಸ್ವಾಮಿಗಳಾಗಿದ್ದೀರ. ಇನ್ನು ಮುಂದೆ ಬರೀ ಫ್ರಸ್ಟ್ರೇಟೆಡ್ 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 ಹಾಗೆ ತೀರ್ತೀರ. ಸೊ ದಯವಿಟ್ಟು ಅವ್ರ ಛತ್ರಿ ಇವ್ರ ಛತ್ರಿ ಅದೆಲ್ಲ ಬಿಟ್ಬಿಡಿ. ನಾನೇನು ಅನ್ನೋದನ್ನ ಫಸ್ಟು ನೋಡ್ಕೊಳಪ್ಪ ಚಲುವರಾಯ ಸ್ವಾಮಿ ಅಲಿಯಾಸ್ ದುರಂಕಾರ ಸ್ವಾಮಿಗಳೇ. ಸೊ ನೀವು ಯಾವಾಗ ಹನುಮ ಧ್ವಜ ಭಗವದ್ ಧ್ವಜಕ್ಕೆ ಕೈ ಹಾಕಿದ್ರೆ ಅಲ್ಲೇ ತೀರಿದ್ರಿ. ನಾಗಮಂಗ್ಲದ ಜನತೆ ಕಾಯ್ತಾ ಇದ್ದಾರೆ ನಿನ್ಗೆ ನಿನಗೆ ಅಲ್ಲಿ ಕಾಯ್ತಾವ್ರೆ, ರವಿ ಗಣಗಂಗೆ ಕೆರಗೋಡಲ್ಲಿ ಕಾಯ್ತಾವ್ರೆ. ಸೊ ದಯವಿಟ್ಟು ತಗ್ಗಿ ಬಗ್ಗಿ ನಡೀರಿ. ನಮಗಲ್ಲ, ಜನಗಳಿಗೆ, ವೋಟ್ ಕೊಟ್ಟಿರೋ ಜನಗಳಿಗೆ ತಗ್ಗಿ ಬಗ್ಗಿ ನಡೆದ್ರೆ ಅವರು ನಿಮ್ಮನ್ನ ತಗ್ಗಿ ಬಗ್ಗಿ ನಡೆಸ್ಕೊಳ್ತಾರೆ. ನೀವೇನಾರ ಸೆಡೆದು ನಿಂತ್ರೆ ಅವರು ನಿಮ್ಮನ್ನ ಎಲ್ಲಿಗೆ ಸೇರಿಸ್ಬೇಕೋ ಅಲ್ಲಿಗೆ ಸೇರ್ತಾರೆ. ಅದಕ್ಕೆ ಸರಿಗೆ ಸರಿಯಾಗಿ ನಿಮ್ಮ ಆರು ಮುತ್ತು ರತ್ನಗಳನ್ನ ಶಾಸಕರು, ನೀನು ಸೇರಿ ಏಳು. ಸೊ ಸ್ನೇಹಿತರೆ, ಮಂಡ್ಯದ ಜಿಲ್ಲಾ ಜನತೆ ಈ ಸಲ ತಕ್ಕ ಪಾಠನ ಕಲಿಸ್ತೀವಿ ಅಂತ ಹೇಳ್ತಾ, ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ.